Be happy gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಈ ವರ್ಷದ ಸಂವತ್ಸರದ ಗೋಚಾರದ ರಾಶಿ ಫಲಗಳನ್ನು ಚಿಂತನೆ ಮಾಡ್ತಕ್ಕಂಥದ್ದು. ಹೊಸ ಸಂವತ್ಸರ, ಹೊಸ ಆಯನ, ಹೊಸ ಪಕ್ಷ, ಋತು, ಮಾಸ ಇವೆಲ್ಲ ಇರ್ತಕ್ಕಂಥದ್ದು. ಹಾಗಾದರೆ ಈ ಯುಗಾದಿ ಹಬ್ಬದಿಂದ ನಮ್ಮ ವೃಷಭ ರಾಶಿಯವರಿಗೆ ಯಾವ ರೀತಿ ದೈವಾನುಕೂಲ ಇದೆ, ಯಾವ ಯೋಗ ಇದೆ ಹೇಳತಕ್ಕಂಥದ್ದನ್ನು ಈ ಸಂವತ್ಸರದ ಫಲದಲ್ಲಿ ನಾವು ಚಿಂತನೆಯನ್ನು ಮಾಡೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರ ಇದು ವೃಷಭ ರಾಶಿ ಆಗತ್ತೆ ಹೇಳತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಭಾಳ ವಿಶೇಷವಾಗಿ ಧನಾಗಮನ ಉಂಟಾಗತ್ತೆ ಹೇಳತಕ್ಕಂಥದ್ದು. ಯಾಕಂತ ಕೇಳಿದರೆ, ಒಂದು ಗುರುವಿನ ಬಲ ಹೇಳ ಹೇಳ್ತಕ್ಕಂಥದ್ದು, ಬಲಿಷ್ಠವಾದಂತಹ ಗುರುವಿನ ಬಲ ಇದೆ ಹೇಳ್ತಕ್ಕಂಥದ್ದು. ಈ ಗುರುವಿನ ಬಲದಿಂದ ನೀವು ಅಂದುಕೊಂಡಂತಹ ಉದ್ಯೋಗ ಇರ್ಬೋದು, ಬಿಸ್ನೆಸ್ ಇರ್ಬೋದು, ತುಂಬ ಚೆನ್ನಾಗಿ ನಡೆಯುತ್ತೆ. ಲಾಭವನ್ನು ಕೂಡ ತಂದು ಕೊಡುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಜೀವನದ ಉದ್ದಗಲಕ್ಕೂ ಕೂಡ ಈ ವರ್ಷದ ಹೊಸ ಹೊಸ ಯೋಜನೆಗಳನ್ನು ರೂಪಿಸ್ತಕ್ಕಂಥದ್ದು. ಯಾವುದಾದ್ರೂ ಒಂದು ಹೊಸ ಬಿಸ್ನೆಸ್ ಮಾಡಬೇಕಲ್ಲ, ಯಾವುದಾದ್ರೂ ಒಂದು ಹೊಸ ವ್ಯವಹಾರ ಮಾಡಬೇಕಲ್ಲ, ಒಂದು ಪಾರ್ಟ್ನರ್ಶಿಪ್ಪಲ್ಲಿರ್ಬೋದು ಅಥವಾ ಸ್ವಂತ ಉದ್ಯಮೆ ಇರ್ಬೋದು, ಇದರಲ್ಲಿ ಉದ್ದಿಮೆ ಮಾಡಿಕೊಂಡು ವ್ಯವಹಾರ ಮಾಡ್ತಕ್ಕಂಥದ್ದು. ಹೀಗೆ ಹೊಸದಾಗಿ ಆಲೋಚನೆಗಳನ್ನೆಲ್ಲ ಮಾಡುವಂಥದ್ದು ಒಂದು ಉತ್ತಮ ಯೋಗ ನಿಮಗಿದೆ ಹೇಳತಕ್ಕಂಥದ್ದು. ಮತ್ತು ನೀವು ಹೊಸ ಉದ್ಯೋಗವನ್ನು ಪ್ರಾರಂಭ ಮಾಡಿದಾಗ ನಿಮ್ಮ ಉದ್ಯೋಗ ನಿಮಗೆ ಕೈ ಹಿಡಿಯುತ್ತೆ, ಅದು ಯಶಸ್ಸು ಫಲಪ್ರದವಾಗತ್ತೆ.
ಎಲ್ಲಿಗೆ ಹೋಗಿ ತಲುಪಬೇಕು, ಯಾವ ರೀತಿ ಮಾರ್ಕೆಟಿಂಗ್ ಆಗಬೇಕು, ಸೇಲ್ಸ್ ಆಗಬೇಕು, ಇದೆಲ್ಲವೂ ಕೂಡ ಉತ್ತಮ ಲಾಭದಾಯಕವಾಗಿರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ವೀಕ್ಷಕರೇ. ಹಾಗೆ ರೇಷ್ಮೆ ಬೆಳೆಗಾರರಿರಬಹುದು, ಉತ್ತಮ ರೇಷ್ಮೆ ಬೆಳೆಯುವಂಥದ್ದು, ಅದಕ್ಕೆ ಒಂದು ಸರಿಯಾದಂಥ ರೀತಿಯಲ್ಲಿ ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದು, ಅದಕ್ಕೆ ಸರಿಯಾದಂತಹ ಬೆಲೆ ಹಣ ಸಿಗುವಂಥದ್ದು ಲಾಭವನ್ನು ತಂದುಕೊಡುತ್ತೆ. ಹೈನುಗಾರಿಕೆಯಲ್ಲಿ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಅಥವಾ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರ ಇರಬಹುದು, ಅಥವಾ ನ್ಯಾಚುರಲ್ ಗೊಬ್ಬರದ ವ್ಯವಹಾರ, ಬೀಜ ಬಿತ್ತನೆಗೆ ಬೇಕಾಗಿರ್ತಕ್ಕಂಥದ್ದು, ಅಥವಾ ದವಸ ಧಾನ್ಯವನ್ನೇ ಬೆಳೀಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ನೈಸರ್ಗಿಕ ಸಂಪತ್ತನ್ನು ಗೊಬ್ಬರದ ವ್ಯವಹಾರ ಇರಬಹುದು, ಅಥವಾ ಅದಕ್ಕೆ ಬೆಳೆಗೆ ಬೇಕಾಗಿರ್ತಕ್ಕಂಥ ಔಷಧಿಗಳ ವಿತರಣೆ ಮಾಡ್ತಕ್ಕಂಥದ್ದಿರ್ಬೋದು. ಇದೆಲ್ಲ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚು ಕೃಷಿಕರಿಗೆ ಲಾಭವನ್ನು ತಂದು ಕೊಡುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಹೊಸದಾಗಿ ಮನೆಯನ್ನು ಕಟ್ಟುವಂತಹ ಬಹಳ ದಿವಸದಿಂದ ನಿಮಗೊಂದು ಆಲೋಚನೆ ಇರುತ್ತೆ, ಹೊಸದಾಗಿ ಮನೆ ಕಟ್ಟಬೇಕು ಅಥವಾ ಒಂದು ಜಾಗವನ್ನು ನಿವೇಶನವನ್ನು ಪಡೆದುಕೊಳ್ಳಬೇಕು, ಅಥವಾ ಬೇರೆ ಬೇರೆ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ದ್ವಿಗುಣ ಲಾಭವನ್ನು ತಂದುಕೊಡುವಂಥದ್ದು. ಹೀಗೆ ಇವೆಲ್ಲವೂ ಕೂಡ ವೃಷಭ ರಾಶಿಯವರಿಗೆ ಇರ್ತಕ್ಕಂಥದ್ದು. ಹಾಗೆ ತರಕಾರಿ ಜಮೀನುಗಳಲ್ಲಿ ತರಕಾರಿಗಳನ್ನು ಬೆಳೆಯುವಂಥದ್ದು, ಒಂದು ಫಲವತ್ತಾದ ಜಮೀನು, ಆ ಒಂದು ತರಕಾರಿ ಬೆಳೆದು ಅದನ್ನು ಮಾರಾಟ ಮಾಡಿ ಅದರಿಂದ ಹಣವನ್ನು ಸಂಪಾದಿಸ್ತಕ್ಕಂಥದ್ದು ಕೃಷಿಕರಿಗೆ. ಹಾಗೆ ಇದರ ಜೊತೆಗೆ ಬೇರೆ ಬೇರೆ ರಿಯಲ್ ಎಸ್ಟೇಟ್ ಕೆಲಸಗಳನ್ನು ಮಾಡ್ತಕ್ಕಂಥ ಸಣ್ಣ ಪುಟ್ಟ ವ್ಯವಹಾರ, ಸಣ್ಣ ಪುಟ್ಟ ಉದ್ಯಮಿಗಳು ಮಾಡ್ತಕ್ಕಂಥದ್ದು, ಸಣ್ಣ ಸಣ್ಣ ವ್ಯವಹಾರ ಕ್ಷೇತ್ರ, ಆಟೋಮೊಬೈಲಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರ, ಹೀಗೆ ಇದನ್ನೆಲ್ಲವನ್ನು ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಇವೆಲ್ಲರಿಗೂ ಕೂಡ ವೃಷಭ ರಾಶಿಯಲ್ಲಿ ತುಂಬ ಚೆನ್ನಾಗಿ ಅನುಕೂಲದಾಯವಾಗುತ್ತೆ. ವೃಷಭ ರಾಶಿಯವರಿಗೆ ಆರಂಭದ ದಿನದಿಂದ ಧನಾಗಮನ ಅಂದರೆ ದುಡ್ಡು ನಿಮ್ಮ ಕೈಯಲ್ಲಿ ನಿರಂತರವಾಗಿ ಹಣ ನಿಮ್ಮ ಕೈಗೆ ಸೇರುತ್ತೆ. ಹಾಗೆ ಆಗಾಗ ಹೊಸ ಹೊಸ ಉದ್ಯಮಗಳ ವ್ಯವಹಾರ ಆಲೋಚನೆಗಳು ಬರ್ತಾ ಇರುತ್ತೆ. ಸಂಘ ಸಂಸ್ಥೆಗಳಿಂದ ನಿಮಗೆ ಧನ ಆಗಮನ ಉಂಟಾಗತ್ತೆ. ಧಾರ್ಮಿಕ ಕ್ಷೇತ್ರಗಳ ಸ್ಥಳದಲ್ಲಿ ಉದ್ಯಮಗಳನ್ನು, ವ್ಯವಹಾರಗಳನ್ನು, ವ್ಯಾಪಾರಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ರಫ್ತು ಮಾಡ್ತಕ್ಕಂಥದ್ದು, ತೆಗೆದುಕೊಂಡು ಹೋಗಿ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರಗಳನ್ನು ಮಾಡ್ತಕ್ಕಂಥದ್ದಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ವರ್ಷದ ಮಧ್ಯಭಾಗ ಮತ್ತು ಕೊನೆಯ ಭಾಗದಲ್ಲಿ ವಿವಾಹಿತರಿಗೆ ವಿವಾಹ ಆಗುವಂಥದ್ದು, ದಂಪತಿಗಳಲ್ಲಿ ಎಷ್ಟೋ ದಿನದಿಂದ ಸತಿಪತಿಗಳ ಕಲಹ, ವೈರತ್ವ, ವಿರಸ ಇವೆಲ್ಲವೂ ಇತ್ತು, ಎಲ್ಲವೂ ಕೂಡ ಶಮನವಾಗುವಂಥದ್ದು, ವೈರಿಗಳು ಮಿತ್ರತ್ವ ಉಂಟಾಗತಕ್ಕಂಥದ್ದು ವರ್ಷದಲ್ಲಿ. ಒಟ್ಟಿನಲ್ಲಿ ವೃಷಭ ರಾಶಿಯವರಿಗೆ ಈ ವರ್ಷದಲ್ಲಿ ಸುಖ ಸಂಸಾರ, ಸುಖ ಜೀವನ, ನಿಮ್ಮ ಮನೆ ನಂದಾದೀಪವಾಗತ್ತೆ ಅಂತ ಹೇಳ್ತೇನೆ ವೀಕ್ಷಕರೇ. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ವ್ಯಾಸಂಗ ಮಾಡ್ತಕ್ಕಂಥದ್ದು, ವಿದೇಶಕ್ಕೆ ಹೋಗಿ ಅಲ್ಲಿ ವ್ಯಾಸಂಗ ಮಾಡ್ತಕ್ಕಂಥದ್ದು, ಅಲ್ಲಿ ಒಂದು ಹೆಚ್ಚಿನ ನಮ್ಮ ಮಗ ನಮ್ಮ ಮಕ್ಕಳು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ವ್ಯಾಸಂಗ ಮಾಡ್ತಾರೆ, ಒಂದು ತಂದೆ ತಾಯಿಗೆ ಒಂದು ಕೀರ್ತಿ, ಒಂದು ಸಂತೋಷ, ಸುಖಕರವಾದ ವಾತಾವರಣ ಇರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳು ಕೂಡ ಒಳ್ಳೆ ವಿದ್ಯಾವಂತರಾಗಿ ನಿಮಗೆ ಕೀರ್ತಿಯನ್ನು ತರುವಂಥವರಾಗಿರ್ತಾರೆ ಈ ವರ್ಷದ ಫಲದಲ್ಲಿ ಅಂತ ಹೇಳ್ತೇನೆ. ರಾಹು, ಕೇತು, ಶನಿ, ಗುರು ಎಲ್ಲ ಬಲಾಬಲಗಳು ನಿಮ್ಮ ರಾಶಿಗೆ ಇರುವುದರಿಂದ ಸಂತೋಷಕಮಯವಾಗಿ, ಸಮಾಧಾನಕರವಾಗಿ, ಸುಖದಾಯಕವಾಗಿ, ತೃಪ್ತಿದಾಯಕವಾಗಿರಲಿ ಅಂತ ನಾನು ಕೂಡ ಭಗವಂತನಲ್ಲಿ ಕೇಳ್ಕೋತೇನೆ ವೀಕ್ಷಕರೇ. ನಿಮ್ಮ ಎಲ್ಲ ಏನೇ ಕಷ್ಟಗಳಿದ್ದರೂ ಕೂಡ ಆ ತಾಯಿ ಭಗವತಿ ಲಕ್ಷ್ಮೀ ಮಾತೆ ನಿಮ್ಮ ಎಲ್ಲ ರೀತಿಯ ಬಾಧಾಧಿಪತಿಗಳ ಯೋಗಗಳನ್ನು, ದೋಷಗಳನ್ನು ದೂರ ಮಾಡಿ ನಿಮಗೆಲ್ಲ ರೀತಿಯಾದಂಥ ಅಷ್ಟೈಶ್ವರ್ಯವನ್ನು ಆ ತಾಯಿ ನಿಮಗೆ ಕರುಣಿಸಲಿ. ನಿಮ್ಮ ಒಂದು ಕುಟುಂಬ ಈ ವರ್ಷ, ಈ ಸಂವತ್ಸರದಲ್ಲಿ ಸುಖಮಯವಾಗಿ, ಸಂತೋಷಮಯವಾಗಿರಲಿ. ನಿಮ್ಮದು ಕೂಡ ಸಂಸಾರದ ಬದುಕು ಅಂದವಾಗಿ, ಚಂದವಾಗಿ, ಸಂತೋಷವಾಗಿರಲಿ ಅಂತ ಹಾರೈಸ್ತೇನೆ. ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಒದಗಿಸಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ. ಅಷ್ಟೇ ಅಲ್ಲ ವೀಕ್ಷಕರೇ, ಈ ವರ್ಷದ ವೃಷಭ ರಾಶಿಯವರ ಶುಭ ದಿಕ್ಕು ಬಂದು ಪೂರ್ವ, ಶುಭವಾರ ಬಂದು ಮಂಗಳವಾರ ಮತ್ತು ಭಾನುವಾರ. ಅದೃಷ್ಟದ ಸಂಖ್ಯೆ ಹನ್ನೆರಡು, ಇಪ್ಪತ್ತೊಂದು ಮತ್ತು ಇಪ್ಪತ್ತಾರು ಹೇಳತಕ್ಕಂಥದ್ದು. ಹಾಗೆ ಶುಭ ಬಣ್ಣ ಹೇಳತಕ್ಕಂಥದ್ದು ಬಿಳಿದು. ಹೀಗೆ ಈ ಒಂದು ಸಂವತ್ಸರದ ವಿಶೇಷತೆಗಳು ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.